Basavanna ದೇವರ.
Basavanna ದೇವರಾಗಲು ಎಂದಿಗೂ ಸಾಧ್ಯವಿಲ್ಲ. ಯಾಕೆ ಅಂತಂದರೆ ಬಸವ ಧರ್ಮದಲ್ಲಿ ಅಂದರೆ ಶರಣ ತತ್ವದಲ್ಲಿ ಮೂರ್ತಿ ಪೂಜೆ, ವ್ಯಕ್ತಿ ಪೂಜೆ ನಿಷೇಧ. ಹುಟ್ಟಿ ಸತ್ತವರನ್ನು ದೇವರು ಅಂತ ಕರೆಯುವುದೇ ಇಲ್ಲ. ಒಬ್ಬ ಹುಟ್ಟಿ ಸತ್ತಿದ್ದಾನೆ ಅಂತಂದರೆ ಅವನು ದೇವರ ಸ್ಥಾನಕ್ಕೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಹುಟ್ಟದೇ ಇರುವವನು, ಸಾಯದೇ ಇರುವವನು ಮಾತ್ರ ದೇವರು. ಬಸವಣ್ಣನವರು ಜನ್ಮ ತಗೊಂಡಿದ್ದಾರೆ. ಬಸವಣ್ಣನವರು ಜನ್ಮ ತೆಗೆದುಕೊಂಡು ಶರೀರವನ್ನು ಬಿಟ್ಟಿದ್ದಾರೆ, ಅಂದರೆ ಸತ್ತಿದ್ದಾರೆ. ಅವರು ಹೇಗೆ ದೇವರಾಗ್ಲಿಕ್ಕೆ ಸಾಧ್ಯ? ಇದು ಅತ್ಯುತ್ತಮವಾದಂತಹ ಈ ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಧರ್ಮಗಳ ಸಾಲಿಗೆ ನಿಲ್ಲುವಂತಹ ವಿಶೇಷವಾದಂತಹ ಧರ್ಮ ಅಂತಂದರೆ ಇದು ಶರಣ ಧರ್ಮ. ಇಲ್ಲಿ ವ್ಯಕ್ತಿಗಳಿಗೆ ದೇವರ ಸ್ಥಾನವನ್ನು ಕೊಡೋದಿಲ್ಲ. ಹುಟ್ಟಿ ಸತ್ತಂಥವರು ಯಾರೂ ಕೂಡ ದೇವರ ಸ್ಥಾನಕ್ಕೆ ಹೋಗೋದಾಗಲಿ ಅಥವಾ ದೇವರನ್ನು ಹೋಲಿಕೆ ಮಾಡಿಕೊಳ್ಳೋದಾಗಲಿ ಸಾಧ್ಯನೇ ಇಲ್ಲ. ಇಲ್ಲಿ ದ್ವೈತದ ವಿರುದ್ಧ ಅಥವಾ ಅದ್ವೈತದ ವಿರುದ್ಧ ಅನ್ನೋ ರೀತಿಯಲ್ಲಿ ಕಂಡು ಬಂದ್ರೂ ಕೂಡ ಈ ಬಸವ ಧರ್ಮ ಅಥವಾ ಶರಣ ಧರ್ಮ, ಈ ಶರಣರ ಈ ತತ್ವಗಳು ಅದ್ವೈತ ಮತ್ತು ದ್ವೈತ ಎರಡರ ವಿರುದ್ಧವಾಗಿ ಒಂದೊಂದು ಸಲ ಕಾಣಿಸ್ಕೊಳ್ತವೆ, ಅಥವಾ ಎರಡರ ಪರವಾಗಿಯೂ ಸಹ ಕೆಲವು ವಚನಗಳು, ತತ್ವಗಳು ಕಾಣಿಸ್ಕೊಳ್ತವೆ. ಕಾರಣ ಇಷ್ಟೇ, ಶರಣರು ಅನುಭವ ಮಂಟಪಕ್ಕೆ ಪ್ರವೇಶ ಮಾಡಿದಂತಹ ಸಂದರ್ಭದಲ್ಲಿ ಅವರ ಹಿನ್ನೆಲೆ ಏನಿತ್ತು ಅಂತಂತಂದರೆ ಅದ್ವೈತ ಸಿದ್ಧಾಂತಿಗಳಾಗಿದ್ದರು. ಅದ್ವೈತ ಸಿದ್ಧಾಂತ ಅದು ಶಂಕರಾಚಾರ್ಯರ ಅದ್ವೈತ. ಶಂಕರಾಚಾರ್ಯರ ಅದ್ವೈತ ಏನು ಹೇಳುತ್ತೆ ಅಂತಂದರೆ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳುತ್ತೆ. ನಾನು ದೇವರಾಗಲೂಬಹುದು, ನಾನು ದೇವರಾಗಲೂಬಹುದು, ಅಥವಾ ನೀನೇ ದೇವರ ಸ್ವರೂಪ ಆಗಿದ್ದೀಯಾ, ಅಥವಾ ಆ ದೇವರ ತತ್ವ ನೀನೇ ಆಗಿದ್ದೀಯಾ, ನೀನೇ ಅದು ಆಗಿದ್ದೀಯಾ. ಅದು ಅಂತಂದರೆ ದೇವರು ನೀನೇ ಆಗಿದ್ದೀಯಾ, ನೀನು ದೇವರ ಅಂಶವೇ ಆಗಿರುವುದರಿಂದ ನೀನೂ ದೇವರೇ ಅಂತ ಹೇಳ್ತಾರೆ. ಜೊತೆಗೆ ಅನೇಕ ಅದಕ್ಕೆ ಉದಾಹರಣೆಗಳನ್ನು ಕೊಡ್ತಾರೆ. ಸಮುದ್ರ, ದೇವರು ಸಮುದ್ರ ಇದ್ದಂಗೆ, ಅದರೊಳಗೊಂದು ಹನಿ ನೀರು ತಗೊಂಡ್ರೆ ಅದು ಸಮುದ್ರದ ನೀರೇ ಆಯಿತು, ಮತ್ತೆ ಅದನ್ನು ಸಮುದ್ರಕ್ಕೆ ಹಾಕಿದ್ರೆ ಸಮುದ್ರದ ನೀರೇ ಆಯಿತು ಅಂತ ಹೀಗೆಲ್ಲ ಕೆಲವು ಉದಾಹರಣೆ ಕೊಡ್ತಾರೆ. ಯಾರು ಅಂತಂದರೆ ಅದ್ವೈತ ಸಿದ್ಧಾಂತಿಗಳು. ಆದರೆ ಈ ಅದ್ವೈತ ಸಿದ್ಧಾಂತವನ್ನು ಮನುಷ್ಯನೇ ದೇವರಾಗಲಬಹುದು ಅನ್ನುವಂತಹ ಈ ತತ್ವವನ್ನು ಇನ್ನುಳಿದ ಜಗತ್ತಿನ ಯಾವುದೇ ಧರ್ಮಗಳು ಸಹ ಒಪ್ಪೋದಿಲ್ಲ. ಜಗತ್ತು ಬಹಳ ದೊಡ್ಡದಿದೆ, ಬೇಕಾದಷ್ಟು ದೇಶಗಳಿದ್ದಾವೆ, ಬೇಕಾದಷ್ಟು ಧರ್ಮಗಳಿದ್ದಾವೆ. ಈ ಅದ್ವೈತವನ್ನು ನಮ್ಮ ದೇಶದ ಸಂಸ್ಕೃತಿ ಬಿಟ್ಟರೆ ಅಥವಾ ನಮ್ಮ ದೇಶದವರು ಬಿಟ್ಟರೆ ಬೇರೆ ಯಾರೂ ಇದನ್ನು ಒಪ್ಪೋದಿಲ್ಲ. ಆದರೆ ದ್ವೈತವನ್ನು ಒಪ್ತಾರೆ. ದ್ವೈತ ಏನು ಹೇಳುತ್ತೆ ಅಂತಂದರೆ, ನಾನೇ ಬೇರೆ, ದೇವರೇ ಬೇರೆ, ದೇವರು ದೊಡ್ಡವನು, ದೇವರಿಂದ ನಿರ್ಮಾಣ ಮಾಡಲ್ಪಟ್ಟವನು ನಾನು, ಅದರಿಂದ ನಾನು ದೇವರಾಗಲು ಸಾಧ್ಯವಿಲ್ಲ, ದೇವರು ನನ್ನ ತಂದೆ, ನಾನು ಅವನ ಮಗ, ಅಥವಾ ದೇವರ ಪ್ರಾಡಕ್ಟ್ ನಾನು, ದೇವರಿಂದ ನಿರ್ಮಾಣ ಆಗಿರ್ತಕ್ಕಂಥವನು ದೇವರು ಮನಸ್ಸು ಮಾಡಿದ್ರೆ ನನ್ನನ್ನು ಒಂದಿನ ನಾಶ ಮಾಡ್ತಾನೆ, ನಾನು ಹುಟ್ಟು ಸಾವುಗಳಿಗೆ ಒಳಗಾಗಿ ನಾಶ ಹೊಂದುವವನಾಗಿರುವುದರಿಂದ ನಾನು ದೇವರಾಗಲು ಸಾಧ್ಯವಿಲ್ಲ, ದೇವರೇ ಬೇರೆ, ಈ ಮನುಷ್ಯನೇ ಬೇರೆ ಎಂಬುದಾಗಿ ಬೇರೆ ಧರ್ಮಗಳೆಲ್ಲ ದೊಡ್ಡ ದೊಡ್ಡ ಧರ್ಮಗಳು ಹೇಳ್ತವೆ. ಆದರೆ ಹಿಂದೂ ಧರ್ಮದಲ್ಲಿ ಮಾತ್ರ ಈ ಅದ್ವೈತದಲ್ಲಿ ಮನುಷ್ಯನು ದೇವರಾಗಲಬಹುದು ಅಂತ ಹೇಳ್ತಾರೆ. ಆದರೆ ಬಸವತತ್ವ ಅದನ್ನು ಒಪ್ಪಲ್ಲ. BASAVANNAನವರಾಗಲಿ, ಬಸವಾದಿ ಶಿವಶರಣರಾಗಲಿ, ಆದ್ಯವಚನಕಾರರು ಅವರೂ ಸಹ ಯಾರೂ ಕೂಡ ಮನುಷ್ಯನನ್ನು ದೇವರ ಸ್ಥಾನಕ್ಕೆ ಇಡೋದಕ್ಕೆ ಇಷ್ಟ ಬೀಳೋದಿಲ್ಲ. ಆದ್ದರಿಂದ BASAVANNAನವರು ಯಾವತ್ತೂ ಕೂಡ ಅವರ ಜೀವಮಾನದಲ್ಲಿ ಎಂದೂ ಕೂಡ ತನ್ನನ್ನು ತಾನು ದೇವರ ಮಟ್ಟಕ್ಕೆ ಏರಿಸಿಕೊಂಡು ಅಥವಾ ದೇವರ ಸ್ಥಾನಕ್ಕೆ ನಿಂತುಕೊಂಡು ಯಾವತ್ತೂ ಕೂಡ ಜನಗಳಿಗೆ ದರ್ಶನವನ್ನು ಕೊಟ್ಟಿಲ್ಲ. ಕೀಳಾಗದೊಲ್ಲದೆ ಮೇಲಾಗಲೊಲ್ಲೇನು ಅಂತ ಹೇಳ್ತಾರೆ. ನಾನು ಕೀಳಾಗದೊಲ್ಲದೆ ಮೇಲಾಗಲೊಲ್ಲೇನು ಅಂದರೆ ಅರ್ಥ, ನಾನು ಯಾವತ್ತೂ ಕಿಂಕರನಾಗೇ ಇರ್ತೇನೆ, ದಾಸರ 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 ಮನೆಯ ದಾಸನಾಗಿರ್ತೇನೆ ಅಂತ ಹೇಳ್ತಾರೆ ಹೊರತು ನಾನು ದೊಡ್ಡವನಾಗಿರ್ತೀನಿ, ದೊಡ್ಡ ಸ್ಥಾನಕ್ಕೆ ಹೋಗ್ತೀನಿ ಅಂತ ಯಾವತ್ತೂ ಕೂಡ BASAVANNAನವರು ಹೇಳ್ಕೊಂಡಿಲ್ಲ. BASAVANNAನವರು ಅರ್ಥಾತು ಒಂದು ಪ್ರಧಾನಮಂತ್ರಿ, ಆ ದೇಶದ ಪ್ರಧಾನಮಂತ್ರಿ ಆಗಿದ್ರೂ ಕೂಡ, ಜೊತೆಗೆ ಅವರೊಬ್ಬ ಬ್ರಾಹ್ಮಣೋತ್ತಮನಾಗಿದ್ರೂ ಸಹ, ಅಥವಾ ಈ ಧರ್ಮದ ನಾಯಕರು ಅಲ್ಲಿ ಆವತ್ತಿನ ಕಾಲಕ್ಕೆ 12ನೇ ಶತಮಾನದಲ್ಲಿ ಧರ್ಮದ ದೊಡ್ಡ ಪಂಡಿತರು ಇವರು, ತತ್ವಜ್ಞಾನಿ. ಇಂತಹ ದೊಡ್ಡ ತತ್ವಜ್ಞಾನಿ ಆಗಿದ್ರೂ ಸಹ ಅವರು ಯಾವತ್ತೂ ಕೂಡ ಅವರನ್ನು ಅವರು ವೈಭವೀಕರಣಗೊಳಿಸಿಕೊಂಡಿಲ್ಲ, ತನ್ನನ್ನು ತಾನು ಮೇಲೈಸಿಕೊಂಡಿಲ್ಲ, ಅಥವಾ ದೇವರ ಸ್ಥಾನಕ್ಕೆ ಇಟ್ಟು ತನ್ನನ್ನು ತಾನು ಹೊಗಳಿಸಿಕೊಂಡಿಲ್ಲ.
ಎನಗಿಂತ ಕಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಅದು ಸುಮ್ಮನೆ ಇಷ್ಟೇ ಹೇಳಲ್ಲ, ಆಣೆ ಇಕ್ಕೊಳ್ತಾರೆ. ಕೂಡಲ ಸಂಗಮ ದೇವ ನಿಮ್ಮ ಪಾದದಾಣೆ ಅಂತ ಹೇಳ್ತಾರೆ. ನಿಮ್ಮ ಪಾದದಾಣೆನೂ ಅಪ್ಪ, ಪಾದದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನನ್ನ ಮನಸ್ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಕೂಡಲ ಸಂಗಮ ದೇವ ಇದೇ ನನಗೆ ಆಣೆ ಪ್ರಮಾಣ ಅಂತಾರೆ. ಎನಗಿದೆ ದಿಬ್ಬ ಆಣೆ ಪ್ರಮಾಣ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿಬ್ಬ. ಇನ್ನೇನು ಹೇಳಬೇಕು, ಎಷ್ಟು ಸ್ಪಷ್ಟವಾಗಿ ಹೇಳ್ತಿದ್ದಾರೆ ಬಸವಣ್ಣನವರು. ಎಲ್ಲಿ ನನ್ನನ್ನು ದೇವರ ಸ್ಥಾನಕ್ಕೆ ತಗೊಂಡೋಗಿ ಇಟ್ಟುಬಿಡ್ತಾರೋ ಅಂತ ಹೇಳಿ ನಾನು ದಾಸನ ದಾಸರ ಮನೆಯ ದಾಸಿಯ ಮಗ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ತಾರೆ. ಯಾವತ್ತೂ ಕೂಡ BASAVANNA ದೇವ್ರ ಆಗ್ಲಿಕ್ಕಾಗಲಿ ದೇವರ ಸ್ಥಾನದಲ್ಲಿ ನಿಲ್ಲಿಕ್ಕಾಗಲಿ ಬಯಸಲಿಲ್ಲ. BASAVANNA ಅಷ್ಟೇ ಅಲ್ಲ, ಈ ಜಗತ್ತಿನ ದೊಡ್ಡ ದೊಡ್ಡ ಧರ್ಮಗ್ರಂಥಗಳನ್ನು ಕೊಟ್ಟಂತಹ ಪ್ರವಾದಿಗಳು ಧರ್ಮ ಸಂದೇಶವಾಹಕರು, ಆ ಶಿವನ ಅನುಗ್ರಹದಿಂದ ಈ ಜಗತ್ತಿಗೆ ಒಳಿತನ್ನು ಮಾಡಕ್ಕೆ ಬಂದಂತಹ ಪರಮಾತ್ಮನ ಸಂದೇಶಗಳನ್ನು ಈ ಜಗತ್ತಿಗೆ ಕೊಡೋಕ್ಕೆ ಬಂದಂತಹ ಯಾವುದೇ ದೇವದಾಸರು ದೇವರ ಸ್ಥಾನಕ್ಕೆ ನಿಲ್ಲಲಿಕ್ಕೆ ಆಗಲಿ ಅಥವಾ ತಮ್ಮನ್ನು ತಾವು ಹೊಗಳಿಸ್ಕೊಳ್ಳೋಕ್ಕಾಗಲಿ ಯಾರೂ ಕೂಡ ಇಷ್ಟ ಬಿದ್ದಿಲ್ಲ. BASAVANNA ಅಷ್ಟೇ ಅಲ್ಲ, ಬುದ್ಧ, ಬಸವ ಅಥವಾ ಜೀಸಸ್ಸು, ಮಹಮ್ಮದ್ ಪೈಗಂಬರು, ಯಾರನ್ನೇ ತಗೊಳ್ಳಿ ನೀವು, ಯಾರನ್ನೂ ಕೂಡ ನಾನು ದೇವರು ಅಥವಾ ನಾನು ದೇವರ ಅಂಶ, ನಾನು ದೇವರ ಲೆವೆಲ್ಗಿದ್ದೀನಿ ಅಂತ ಯಾರೂ ಹೇಳ್ಕೊಂಡಿಲ್ಲ. ಹೀಗಾಗಿ ನಾವು ಬಸವಣ್ಣನವರನ್ನು ದೇವರ ಸ್ಥಾನಕ್ಕೆ ಇಟ್ಟು ನೋಡೋದು ಮಹಾ ಅಪರಾಧ ಆಗುತ್ತೆ. ಆವಾಗ ನಾವು ದೇವರ ಸ್ಥಾನಕ್ಕೆ ಬಸವಣ್ಣನ ಇಟ್ಟರೆ ಬಸವಣ್ಣನವರು ಹೇಳಿದ ತತ್ವ ನಮ್ಗೆ ಅರ್ಥನೇ ಆಗಿಲ್ಲ ಅಂತ ಆಗುತ್ತೆ. ಬಸವಣ್ಣನವರು ನಾವು 12ನೇ ಶತಮಾನದ ಕಾಲಘಟ್ಟದಲ್ಲಿ ಯಾವ ದೇವರನ್ನು, ಆ ನಿರಾಕಾರ ಶಿವನನ್ನು ನಾವು ಮರೆತು ಸಿಕ್ಕ ಸಿಕ್ಕ ದೇವರುಗಳನ್ನೇ ನಾವು ಕೃತಕವಾಗಿ ತಯಾರು ಮಾಡಿಕೊಂಡು ಪೂಜೆ ಮಾಡಿಕೊಂಡು ಬಹುದೇವ ಆರಾಧನೆಗಿಳಿದಿದ್ವಲ್ಲ, ಅಥವಾ ಮೂರ್ತಿ ಪೂಜೆಗಿಳಿದಿದ್ವಲ್ಲ, ಅಥವಾ ವ್ಯಕ್ತಿ ಪೂಜೆಗೆ ಇಳಿದಿದ್ವಲ್ಲ, ಅಂತಹ ಕಾಲಘಟ್ಟದಲ್ಲಿ ಬಂದು ನಮ್ಮನ್ನು ಎಚ್ಚರಿಸ್ತಾರೆ. ನೀವು ಮಾಡ್ತಾ ಇರ್ತಕ್ಕಂಥ ಈ ದೇವರುಗಳು ದೇವರಲ್ಲ, ಇವರೆಲ್ಲ ದೇವತೆಗಳು.
ಈ ದೇವತೆಗಳನ್ನು ನೀವು ಪೂಜೆ ಮಾಡ್ತಾ ಇದ್ದೀರಾ, ಇದೇ ದೇವತೆಗಳನ್ನು ನೀವು ದೇವರು ಅಂತ ತಿಳ್ಕೊಂಡಿದ್ದೀರಾ. ಈ ದೇವತೆಗಳಿಗೆ ಹುಟ್ಟು ಸಾವಿದೆ, ಇವರೆಲ್ಲ ಮನುಷ್ಯರ ಹೊಟ್ಟೆಯಲ್ಲಿ ಹುಟ್ಟಿ ಬಂದವರು, ಇವರಿಗೆಲ್ಲ ತಂದೆ ತಾಯಿಗಳಿದ್ದಾರೆ. ಆದ್ದರಿಂದ ತಂದೆ ತಾಯಿ ಇರ್ತಕ್ಕಂಥವ್ರು ಹುಟ್ಟು ಸಾವಿಗೆ ಒಳಗಾದಂಥವ್ರು, ಮತ್ತು ಅವರೆಲ್ಲ ಕುಟುಂಬಸ್ಥರು, ಅವರಿಗೆಲ್ಲ ಕುಟುಂಬ ಇತ್ತು. ಆದ್ದರಿಂದ ಅವರು ಪ್ರಾಪಂಚಿಕರ ಪಟ್ಟಿಯಲ್ಲಿ ನಿಂತು ಒಂದಷ್ಟು ಗುರುತರವಾದಂತಹ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಅವರಿಗೆ ಒಂದು ಪೂಜ್ಯತೆ ಮನೋಭಾವವನ್ನು ತೋರಿಸ್ಬೇಕೇ ಹೊರತು ಅವರು ಪೂಜನೀಯರಲ್ಲ. ಅವರಿಗೆ ಒಂದು ಗೌರವ ಕೊಡಬೇಕೇ ಹೊರತು ಅವರನ್ನು ದೇವರ ಸ್ಥಾನಕ್ಕೆ ಏರಿಸಿ ನೋಡುವಂಥದ್ದಲ್ಲ ಅಂತ ಹೇಳಿಬಿಟ್ಟು ಶರಣರು ಮತ್ತು ಇದುವರೆಗೆ ಬಂದಿರತಕ್ಕಂಥ ಎಲ್ಲ ಪ್ರವಾದಿಗಳು ಹೇಳಿರ್ತಕ್ಕಂಥದ್ದು ಅದೇನೆ. ಒಂದು ಕಡೆ ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ನನ್ನನ್ನು ಯಾರು ಅಲ್ಲಾಹನ ಸ್ಥಾನಕ್ಕೆ ಇಟ್ಟು ನನ್ನನ್ನು ನೋಡ್ತಾರೆ ಅವರೇ ನಮ್ಮ ಶತ್ರುಗಳು ಅಂತ ಹೇಳ್ತಾರೆ ಮೊಹಮ್ಮದ್ ಪೈಗಂಬರು. ಅಂತಹ ದೊಡ್ಡ ಕುರಾನನ್ನು ಕೊಟ್ಟಂತಹ ಆ ಪ್ರವಾದಿ ಹೇಳ್ತಾರೆ, ಯಾರು ನನ್ನನ್ನು ಅಲ್ಲಾಹನ ಮಟ್ಟಕ್ಕೆ ಏರಿಸಿ ನನ್ನನ್ನು ನೋಡ್ತಾರೆ ಅವರೇ ನನ್ನ ಶತ್ರುಗಳು ಅಂತಾರೆ. ಯೇಸುಕ್ರಿಸ್ತನೂ ಅಷ್ಟೇ, ನೀವು ನನ್ನ ಮೂಲಕ ಅಂದರೆ ನನ್ನ ಸಂದೇಶಗಳ ಮೂಲಕ ನೀವು ಬಂದರೆ ನಾನು ನಿಮಗೆ ಯೆಹೋವನನ್ನು ತೋರಿಸ್ತೇನೆ, ಅಂದರೆ ಶಿವನನ್ನು, ನಿರಾಕಾರ ಶಿವನನ್ನು ಅವರು ಯೆಹೋವ ಅಂತಾರೆ, ತೋರಿಸ್ತೇನೆ ಅಂತಂದಾಗ ಅವರೂ ಕೂಡ ನಾನು ದೇವರ ಮಗ ಅಂತ ಹೇಳ್ಕೊಂಡ್ರೆ ಹೊರತು ನಾನು ದೇವ ಅಂತ ಅವರು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. BASAVANNA ನವರು ಎಷ್ಟು ಕಿಂಕರತ್ವದಲ್ಲಿ ಜನಗಳ ಜೊತೆ, ಜನಸಾಮಾನ್ಯರ ಜೊತೆ ಅವರು ಇದ್ದರು ಅಂತಂತಂದರೆ ಅವರು ಯಾವತ್ತೂ ಕೂಡ ಸೇವೆ ಮಾಡಿಸ್ಕೊಳ್ಳಿಕ್ಕೆ ಇಷ್ಟ ಬಿದ್ದೇ ಇಲ್ಲ. ಅವರು ಸೇವಕರಾಗಿ ಇರಲಿಕ್ಕೆ ಬಯಸಿದರು. ಒಲಗೇರಿಗಳಿಗೆ ಹೋದರು. ಒಲಗೇರಿಗಳಲ್ಲಿ ಹೋಗಿ ಹೊಲೆಯ ಮಾದಿಗರ ಸೇವೆಯನ್ನು ಮಾಡ್ತಾರೆ. ಅವರ ಮನೆಯಲ್ಲಿ ಗಂಜಿಯನ್ನು ಕುಡಿತಾರೆ. ಒಲಗೇರಿಗಳಿಗೆ ಒಬ್ಬ ಧಾರ್ಮಿಕ ವ್ಯಕ್ತಿ, ಒಬ್ಬ ಸಂತ, ಒಬ್ಬ ಮಹಂತನಾಗಿ, ಆ ರಾಜ್ಯದ ಮಂತ್ರಿಯಾಗಿ ಅವನು ಯಾವ ಅಸ್ಪೃಶ್ಯತೆಯ ಕಾಲದಲ್ಲಿ ಅಸ್ಪೃಶ್ಯತೆಯ ನೆಲೆಗಳನ್ನಾಗಿ ಇಟ್ಕೊಂಡಿದ್ರಲ್ಲ ಕೆಲವು ಹೊರಗಡೆ ಇರ್ತಕ್ಕಂಥ ಒಲಗೇರಿಗಳನ್ನು, ಅಂತಹ ಒಲಗೇರಿಗಳನ್ನು ಪ್ರಥಮವಾಗಿ ಪ್ರವೇಶ ಮಾಡಿ ಆ ಒಲಗೇರಿ ಅನ್ನುವಂತಹ ಶಬ್ದಕ್ಕೆ ಪೆಟ್ಟನ್ನು ಕೊಟ್ಟರು BASAVANNAನವರು. ಪವಿತ್ರವಾದಂತಹ ಈ ಭೂಮಿಯ ಮೇಲೆ ಎಲ್ಲವೂ ಒಟ್ಟಿಗೆ ಇದೆ. ಶಿವಾಲಯ, ಶೌಚಾಲಯ, ದೇವಾಲಯ, ಒಲಗೇರಿಗಳು ಎಲ್ಲವೂ ಒಂದೇ ಭೂಮಿ ಮೇಲಿದ್ದಾವೆ. ನಮಗೆಲ್ಲ ಇರುವುದು ಒಂದೇ ಭೂಮಿ, ಒಬ್ಬನೇ ದೇವ. ನಮಗೆಲ್ಲ ಶೌಚ ಆಚಮನಕ್ಕೆ ಒಂದೇ ನೀರು, ಒಂದೇ ಗಾಳಿ ಎಲ್ಲರಿಗೂ. ನೀವು ಯಾಕೆ ಈ ರೀತಿ ಡಿಸ್ಕ್ರಿಮಿನೇಷನ್ ಮಾಡ್ತೀರಾ? ಈ ಜನಗಳಲ್ಲಿ ಭೇದ ಭಾವವನ್ನು ನೀವು ಯಾಕೆ ತುಂಬ್ತೀರಾ ಎಂಬುದಾಗಿ ಪ್ರಥಮ ಬಾರಿಗೆ ಈ ಜಗತ್ತಿನಲ್ಲಿ ಒಬ್ಬ ಧಾರ್ಮಿಕ ನಾಯಕ, ಆಧ್ಯಾತ್ಮಿಕ ಜೀವಿ, ಒಬ್ಬ ರಾಜಕೀಯ ಮುಖಂಡ, ಮುತ್ಸದ್ದಿ ಒಲಗೇರಿಗಳಿಗೆ ಹೋಗ್ತಾನೆ. ಅವರಲ್ಲಿ ಅಂಥ ಪೂಜ್ಯತೆ ಮನೋಭಾವ ಇದ್ದಿದ್ದಿದ್ರೆ ಹೋಗ್ತಾ ಇದ್ರಾ? ನಾನೆಲ್ಲರಿಗೂ ದೊಡ್ಡವನು ಅನಿಸ್ಕೊಂಡಿದ್ರೆ ಇರ್ತಾ ಇದ್ರಾ? ಹೋಗ್ತಾ ಇರಲಿಲ್ಲ ಅವರು. ಅವರ ಒಂದು ಜೀವನದಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಹರಳಯ್ಯನವರು ಚಪ್ಪಲಿ ಹೊಲಿಯುವಂತಹ ಹರಳಯ್ಯನವರು ಅವರಿಗೆ ಒಂದು ಸಲ ಶರಣಾರ್ಥಿ ಹೇಳಿದ್ದಕ್ಕೆ ಇವರು ಪ್ರತಿಯಾಗಿ ಎರಡು ಸಲ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಅಂತ ಎರಡು ಸಲ ಶರಣು ಶರಣಾರ್ಥಿ ಅಂತ ಹೇಳ್ತಾರೆ. ಅದೇ ಒಂದು ದೊಡ್ಡ ಕ್ರಾಂತಿಗೆ ಕಾರಣ ಆಗೋಗ್ಬಿಡ್ತದೆ. ಹಾಗೆ ಅವರು ಶರಣು ಶರಣಾರ್ಥಿ ಅನ್ನುವಂಥದ್ದನ್ನು ಹೇಳದೆ ಯಾರತ್ರನೂ ಕೂಡ ಅವರು ಮಾತೇ ಆಡ್ತಿರ್ಲಿಲ್ಲ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರು. BASAVANNAನವರ ಇನ್ನೊಂದು ವಿಶೇಷವಾದಂತಹ ಗುಣ ಅಂತಂದರೆ, ಬಾಗಿದ ತಲೆ ಮುಗಿದ ಕೈ ಶರಣು ಶರಣಾರ್ಥಿ. ಬಾಗಿದ ತಲೆ ಮುಗಿದ ಕೈ ಶರಣು ಶರಣಾರ್ಥಿ. ಇಲ್ಲಿ ನಾವು BASAVANNAನವರನ್ನು ದೇವರು ಅಂತ ಕರೆದರೆ ಅಪಚಾರ ಆಗುತ್ತೆ. BASAVANNAನವರನ್ನು ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂತ ಆಗುತ್ತೆ. ಕೆಲವು ವಚನಗಳಿದ್ದಾವೆ. ಏನು ಹೇಳ್ತವೆ ಅಂತಂದರೆ, ಆ ವಚನಗಳು ಮೂರು ಲೋಕದವರಿಗೆ BASAVANNAನೇ ದೇವರು ಅಂತ ಹೇಳ್ತಾರೆ ಕೆಲವು ವಚನಗಳಲ್ಲಿ. ಅವು ತಪ್ಪಾಗಿದ್ದಾವೆ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನ ಅನುಪಮಶೀಲಂ, ಬಸವ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ ಅಂತ ಹೇಳ್ತಾರೆ. ಕೆಲವು ಕಡೆ ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಮೂರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ. ಅಲ್ಲಿ ಬಸವಣ್ಣನವರ ಮೂರ್ತಿ ನಮಗೆ ಪೂಜನೀಯ ಅನ್ನುವ ರೀತಿಯಲ್ಲಿ ಹೇಳ್ತಾರೆ. ಅದರ ಅದು ಅದು ತಪ್ಪು, ಅದು ಅದರ ಅರ್ಥ ಇಷ್ಟೇ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ ಅಂದರೆ ಏನಪ್ಪ ಅಂತಂದರೆ, ಬಸವಣ್ಣ ಕೊಟ್ಟಂತಹ ಮೂರ್ತಿ ಯಾವುದು? ಇಷ್ಟಲಿಂಗ. ಅಲ್ಲಿ ಬಸವಣ್ಣನ ಮೂರ್ತಿ ಅಂತ ತಿಳ್ಕೋಬಾರ್ದು. ಬಸವಣ್ಣನವರ ಮೂರ್ತಿ ಅಂತ ತಿಳ್ಕೊಂಡ್ರೆ ಅಲ್ಲಿ ತಪ್ಪಾಗ್ಬಿಡ್ತದೆ, ಸಿದ್ಧಾಂತನೇ ತಪ್ಪಾಗ್ಬಿಡುತ್ತೆ. ಬಸವನ ಮೂರ್ತಿ ಅಂದರೆ ಬಸವಣ್ಣ ಕೊಟ್ಟಿದ್ದು ಇಷ್ಟಲಿಂಗ, ಆ ಇಷ್ಟಲಿಂಗ ಅದು. ಇನ್ನು ಮೂರು ಲೋಕದವರಿಗೆ ಬಸವಣ್ಣನೇ ದೇವರು, ಅದು ಕಾಗುಣಿತ ತಪ್ಪಾಗಿದೆ. ಮೂರು ಲೋಕದವರಿಗೆ ಬಸವಣ್ಣನೇ ದೇವರು ಅನ್ನುವಂಥ ಕಡೆ ಕಾಗುಣಿತ ತಪ್ಪಾಗಿದೆ. ಏನು ಕಾಗುಣಿತ ತಪ್ಪಾಗಿದೆ ಅಂದರೆ, ಮೂರು ಲೋಕದವರಿಗೆ ಬಸವಣ್ಣನೇ ದೇವರಲ್ಲ, ಬಸವಣ್ಣನ ದೇವರು. ಬಸವಣ್ಣನ ದೇವರು ಯಾವುದು? ನಿರಾಕಾರ ಶಿವ. ಮೂರು ಲೋಕದವರಿಗೆ ಬಸವಣ್ಣನ ದೇವರು. ಅಲ್ಲಿ ನೇ ಹೋಗ್ಬಿಟ್ಟು ನಾ ಆಗ್ಬಿಟ್ರೆ ಬಸವಣ್ಣ ದೇವರಾಗ್ಬಿಡ್ತಾರೆ. ಬಸವಣ್ಣನೇ ದೇವರಾದರೆ ಬಸವಣ್ಣ ದೇವರಾಗ್ತಾರೆ, ಬಸವಣ್ಣನ ಆದರೆ ನಿರಾಕಾರ ಶಿವ ದೇವರಾಗ್ತಾನೆ. ಈ ರೀತಿ ಸಣ್ಣ ಸಣ್ಣ ಕಾಗುಣಿತ ತಪ್ಪಿನಿಂದಲೂ ಕೂಡ ಕೆಲವು ವಚನಗಳಲ್ಲಿ ಬಸವಣ್ಣನೇ ದೇವರು ಅನ್ನೋ ರೀತಿಯಲ್ಲಿ ಕೆಲವು ವಚನಗಳು ಸಿಗ್ತವೆ. ಆದರೆ ಅದು ಸಣ್ಣ ಸಣ್ಣ ಲೋಪಗಳಾಗಿದೆ. ಯಾವತ್ತೂ ಕೂಡ ಬಸವಣ್ಣ ತಾನು ದೇವರಾಗಲಿಕ್ಕೆ ಬಯಸಿಲ್ಲ, ಅಥವಾ ವ್ಯಕ್ತಿಗಳನ್ನು ದೇವರು ಮಾಡಲಿಕ್ಕೆ ಬಸವಣ್ಣ ಬಯಸಿಲ್ಲ. ಮೂರ್ತಿ ಪೂಜೆ ಮತ್ತು ವ್ಯಕ್ತಿ ಪೂಜೆಯನ್ನು ವಿರೋಧ ಮಾಡಿ ಆ ನಿರಾಕಾರ ತತ್ವ, ಆ ಶೂನ್ಯ ತತ್ವ, ಆ ಬೆಳಕಿನ ತತ್ವ, ಆ ಪ್ರಕಾಶಮಾನವಾದ ಶಿವತತ್ವವನ್ನು ಪ್ರಚಾರ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಬಸವಣ್ಣನವರು ಬಂದಿದ್ದು. ಆದರೆ ಅವರು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು ಕಪಟ ವೇಷಧಾರಿಗಳಾಗಿರ್ತಕ್ಕಂಥ ನಾವು ನಮ್ಮ ಉದರ ಪೋಷಣೆಗೆ ನಮ್ಗೆ ಹೆಂಗೆ ತೋಚುತ್ತೋ ಹಾಗೆ ಮಾತಾಡ್ಬಿಡ್ತೀವಿ, ಹೆಂಗೆ ಬೇಕೋ ಹಾಗೆ ಮಾತಾಡ್ಬಿಡ್ತೀವಿ. ಯಾಕೆ ಅಂತಂದರೆ ನಮಗೆ ತಿಳ್ಕೊಂಡಿದ್ದು ನಮಗೆ ಇನ್ನೊಬ್ಬರಿಗೆ ತಿಳಿಸ್ಬೇಕಾದ್ರೆ ಅದು ನಾವು ಸರಿ ಇಲ್ಲ, ಇನ್ನೊಬ್ರಿಗೂ ನಾವು ಸರಿಯಾಗಿ ಹೇಳ್ತಾ ಇಲ್ಲ, ನಮಗೆ ಜ್ಞಾನ ಇಲ್ಲ ಅಂತಂದರೆ ಬೇರೆಯವರಿಗೆ ಹೇಗೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ? ಬಸವಣ್ಣವರು ಒಂದು ಕಡೆ ಹೇಳ್ತಾರೆ ಕೆಲವ್ರಿಗೆ, ಅರ್ಚಿಸಲರಿಯೇ ಪೂಜಿಸಲರಿಯೇ, ನಿತ್ಯ ನಿತ್ಯ ನಾ ಶಿವರಾತ್ರಿಯ ಮಾಡಲರಿಯೇ. ಕಪಟ ವೇಷದಿಂದ ನಾನು ಬಂದಿರುವೆ, ಕಪಟ ವೇಷದಿಂದ ಈಶಾ ನಿಮ್ಮ ದಾಸರ ದಾಸಿಯ ದಾಸ ನಾನಯ್ಯ, ನಿಮ್ಮ ವೇಷಧಾರಿಯ ಮನೆಯ ಪಂಗುಳನು ನಾನಯ್ಯ, ನಿಮ್ಮ ಕೂಡಲ ಸಂಗಮದೇವ ನಿಮ್ಮ ಲಾಂಛನವ ಧರಿಸಿಪ್ಪ ಉದರ ಪೋಷಕ ನಾನಯ್ಯ, ನಿಮ್ಮ ವೇಷಧಾರಿಯ ಮನೆ ಪಂಗುಳ ನಾನಯ್ಯ ಅಂತ ಒಂದು ಕಡೆ ಹೇಳಿದ್ರೆ, ನಿಮ್ಮ ಲಾಂಛನವ ಧರಿಸಿಪ್ಪ ಉದರ ಪೋಷಕ ನಾನಯ್ಯ. ಉದರ ಪೋಷಕ ಅಂತ ಅಂದ್ರೇನು? ನಿಮ್ಮನ್ನು ಹೇಳ್ಕೊಂಡು ನಿಮ್ಮನ್ನು ತೋರಿಸ್ಕೊಂಡು ನಾನು ಹೊಟ್ಟೆ ಹೊರ್ಕೊಳ್ತಾ ಇದ್ದೀನಿ ಅಷ್ಟೇ. ನಾನು ಕಪಟಿ, ನನಗೆ ನಾನು ಅರ್ಚಿಸಲರಿಯೇ. ಆ ಪರಮಾತ್ಮ ನಿರಾಕಾರ ಶಿವನನ್ನು ಯಾವ ರೀತಿ ಅರ್ಚಿಸಬೇಕು ಅನ್ನುವಂಥದ್ದು ಗೊತ್ತಿಲ್ಲ. ಪೂಜಿಸಲರಿಯೇ, ಹೇಗೆ ಪೂಜೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಅವನ ಸಂಪರ್ಕವನ್ನು ಪಡ್ಕೊಳ್ಳಿಕ್ಕೂ ಗೊತ್ತಿಲ್ಲ. ಕಪಟ ವೇಷಧಾರಿ ನಾನು, ಕಪಟ ವೇಷಧಾರಿಯೇ ಈಶಾ, ನಿಮ್ಮ ದಾಸರ ದಾಸಿಯ ದಾಸ ನಾನು. ನಾನು ಒಬ್ಬ ವೇಷಧಾರಿಯಪ್ಪ. ನಾನು ನಿಮ್ಮ ಲಾಂಛನವನ್ನು ಧರಿಸಿ ಉದರ ಪೋಷಣೆ ಮಾಡಿಕೊಳ್ಳುತ್ತಿರುವಂತಹ ನಾನೊಬ್ಬ ಕಳ್ಳ ಅಥವಾ ಕಳ್ಳ ಸನ್ಯಾಸಿ. ಈ ರೀತಿಯ ಪೂರ್ಣ ಪ್ರಮಾಣದ ಉದರ ಪೋಷಣೆಯ ವೇಷಧಾರಿಗಳು ಕೆಲವರು ಬಸವಣ್ಣನವರನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ, ಬಸವಣ್ಣನವರ ತತ್ವಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಬಸವಣ್ಣನವರನ್ನು ಆಡ್ತಾರೆ, ಪಾಡ್ತಾರೆ, ಹೊಗಳ್ತಾರೆ, ಬಸವಣ್ಣನವರನ್ನು ದೇವರ ಪಟ್ಟಕ್ಕೆ ಏರಿಸ್ತಾರೆ. ಅವರಿಗೆ ಬಸವಣ್ಣನನ್ನು ಹೊಗಳೋದು ಬಿಟ್ಟು ಇನ್ನು ಆತ್ಮಜ್ಞಾನ, ಪರಮಾತ್ಮ ಜ್ಞಾನ, ಆಧ್ಯಾತ್ಮಿಕ ಜ್ಞಾನ ಗೊತ್ತಿರೋದಿಲ್ಲ. ಇದು ಬಸವಣ್ಣನ ಹಿಸ್ಟ್ರಿ ಹೇಳ್ಕೊಂಡು ಜೀವನ ಮಾಡೋದು ಭಾಳ ಸುಲಭ ಅಲ್ವಾ? ಅಥವಾ ಬಸವಣ್ಣನವರ ಸಮಕಾಲೀನ ಶರಣರನ್ನು ಅಲ್ಪ ಸ್ವಲ್ಪ ತಿಳ್ಕೊಂಡು ಒಂದೊಂದೇ ವಚನಗಳನ್ನು ಬಾಯಿನಲ್ಲಿ ಇಟ್ಕೊಂಡು ಬಸವಣ್ಣನವ್ರನ್ನ ಮತ್ತು ಬಸವಾದಿ ಶಿವಶರಣರನ್ನ ಹೊಗಳ್ಕೊಂಡು ಜೀವನ ಮಾಡೋದು ಸುಲಭ ಅಲ್ವಾ? ಬಸವಣ್ಣನನ್ನು ಹೊಗಳಬೇಕಾಗಿಲ್ಲ ಯಾರೂ. ಬಸವಣ್ಣನವರು ಕೊಟ್ಟಂಥ ತತ್ವಗಳನ್ನು ಹೊಗಳಬೇಕು ನಾವು. ಬಸವಣ್ಣನವರು ತೋರಿಸಿದಂತಹ ಸಾಮಾಜಿಕ ಜವಾಬ್ದಾರಿಗಳು ಏನಿದ್ದಾವೆ ಅದನ್ನು ಹೊಗಳಬೇಕು. ಸಾಮಾಜಿಕ ಮೌಲ್ಯಗಳೇನಿದ್ದಾವೆ, ಸಿದ್ಧಾಂತಗಳೇನಿದ್ದಾವೆ, ಆ ನಿರಾಕಾರ ಪರಮಾತ್ಮನ ತತ್ವ ಏನಿದೆ, ಆತ್ಮಜ್ಞಾನ ಏನಿದೆ, ಲೌಕಿಕ ಜ್ಞಾನ ಏನಿದೆ, ಅಥವಾ ಲೌಕಿಕವನ್ನು ಯಾವ ರೀತಿ ಸರಿಪಡಿಸ್ಬೇಕು ಅಂಥೇಳಿ ಆ ಲೌಕಿಕದಲ್ಲಿದ್ದಂತಹ ಲೋಪದೋಷಗಳನ್ನು ತಮ್ಮ ಸಿದ್ಧಾಂತಗಳಿಗೆ ಹೆಂಗೆ ಅಳವಡಿಸಿದ್ದಾರೆ ಬಸವಣ್ಣನವರು, ಅದ್ರ ಬಗ್ಗೆ ನಮಗೆ ನಾಲೆಡ್ಜ್ ಇರಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿಬಿಡ್ತೀವಿ ಅಂತಂದರೆ ಬಸವಣ್ಣನೊಂಚೂರು ಲೈಫ್ ಸ್ಟೋರಿ ತಿಳ್ಕೊಂಬಿಡೋದು, ಒಂದು ಎರಡೋ ಮೂರೋ ಬಸವಣ್ಣನವರ ವಚನಗಳು ತಿಳ್ಕೊಂಬಿಡೋದು, ಬಸವಣ್ಣನ ಸುತ್ತೇ ಸುತ್ತಾಡಿಬಿಟ್ಟು ಒಂದಿಷ್ಟು ಹೇಳಿಬಿಡೋದು, ಬಸವಣ್ಣನ ದೇವರ ಮಟ್ಟಕ್ಕೆ ಏರಿಸ್ಬಿಡೋದು. ಎಷ್ಟೋ ಜನ ಬಸವಣ್ಣ ದೇವರಲ್ಲ ಅಂತಂದರೆ ಜಗಳನೇ ಮಾಡಿಬಿಡ್ತಾರೆ. ಆ ಲೆವೆಲಿಗೆ ಬೆಳೆಸ್ಬಿಟ್ಟಿದ್ದಾರೆ ಜನಗಳನ್ನು. ಆ ಲೆವೆಲ್ಗೆ ಈ ಪ್ರವಚನಕಾರರಿದ್ದಾರಲ್ಲ, ಈ ಪ್ರವಚನಕಾರರು ಮೊದಲೇ ಇವರು ಉದರ ಪೋಷಣೆಗೂ ಇರ್ತಾರೆ, ಕೆಲವರು ಜ್ಞಾನಿಗಳಿರ್ತಾರೆ. ಈ ಪ್ರವಚನಕಾರರು ಜ್ಞಾನಿಗಳಲ್ಲದ ಪ್ರವಚನಕಾರರು, ಉದರ ಪೋಷಣೆಯ ಪ್ರವಚನಕಾರರು ಏನು ಮಾಡ್ತಾರೆ ಅಂತಂದರೆ ಬಸವಣ್ಣನವರನ್ನು ದೇವರ ಮಟ್ಟಕ್ಕೆ ಏರಿಸ್ಬಿಟ್ಟು ಅಲ್ಲಿ ಮುಂದೆ ಕುಂತಿದ್ದವರಿಗೆ ಸಂತೋಷ ಪಡಿಸ್ಬಿಡ್ತಾರೆ. ಇನ್ನು ಬೇರೆಯವ್ರು ಹೋಗ್ಬಿಟ್ಟು ಬಸವಣ್ಣ ದೇವರಲ್ಲ ಅಂತಂದರೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಜನ. ಏನಪ್ಪ ಬಸವಣ್ಣ ದೇವರಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು, ಇವ್ರಿಗೆ ಬಸವಣ್ಣನ ಬಗ್ಗೆ ಏನೂ ಗೊತ್ತೇ ಇಲ್ಲ, ಬಸವಣ್ಣನ ಬಗ್ಗೆ ಭಕ್ತಿನೇ ಇಲ್ಲ ಇವ್ರಿಗೆ, ಬಸವಣ್ಣನ ಬಗ್ಗೆ ಗೌರವನೇ ಇಲ್ಲ ಇವರಿಗೆ. ಅಂಥ ಬಸವಣ್ಣನವರನ್ನು ದೇವರಲ್ಲ ಅಂತ ಹೇಳ್ತಾರೆ ಇವರು. ಏನು ಮಹಾ ಇವ್ರು ತಿಳ್ಕೊಂಡಿದ್ದಾರೆ, ಬಸವಣ್ಣನ ಏನು ಅರ್ಥ ಮಾಡ್ಕೊಂಡವ್ರು ಇವರು? ಬಸವನೇ ಶಿವ, ಶಿವನೇ ಬಸವ ಅಂತ ವಚನಗಳಿಲ್ವಾ ಅಂತ ಹೋಲಿಕೆ ಮಾಡ್ತಾರೆ. ಇದ್ದಾವೆ, ಹಂಗಂತ ಇದ್ದಾವೆ. ಬಸವನೇ ಶಿವ, ಶಿವನೇ ಬಸವ ಅನ್ನುವಂತಹ ವಚನಗಳಿದ್ದಾವೆ. ಆದರೆ ವಚನಕಾರರು ಅನುಭವ ಮಂಟಪಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವರು ಅದ್ವೈತವಾದಿಗಳಾಗಿದ್ರಲ್ಲ. ಅದ್ವೈತ ಅಂತಂದ್ರೇನು? ಯಾರ್ಯಾರು ಸ್ವಲ್ಪ ಆಧ್ಯಾತ್ಮಿಕದಲ್ಲಿ ಹೆಸರು ಮಾಡಿದ್ದಾರೋ ಅವ್ರನ್ನೆಲ್ಲರನ್ನೂ ಕೂಡ ದೇವರ ಸ್ಥಾನಕ್ಕಿಟ್ಟು ನೋಡ್ತಾಯಿದ್ರು, ಪಾದ ಪೂಜೆ ಮಾಡ್ತಾಯಿದ್ರು, ಪಲ್ಲಕ್ಕಿ ಮೆರವಣಿಗೆ ಮಾಡ್ತಾಯಿದ್ರು, ಅವ್ರ ಪಾದವನ್ನು ತೊಳೆದು ನೀರು ಕುಡಿತಾಯಿದ್ರು. ಅಂಥ ಕಾಲ ಅದು. ದೇವರು ಗುರು ಸ್ವರೂಪದಲ್ಲಿ ನಮಗೆ ದರ್ಶನ ಕೊಡ್ತಾ ಇದ್ದಾನೆ ಅಂತ ಹೇಳೋರು. ದೇವರೇ ಗುರುವಾಗಿ, ಆ ಶಿವನೇ ಗುರುವಾಗಿ ಬಂದು ನಮಗೆ ದರ್ಶನ ಕೊಡ್ತಾ ಇದ್ದಾನೆ ಅಂತ ಹೇಳೋರು. ಆದರೆ ಬಸವಣ್ಣವ್ರು ಹೇಳೋರು ಹಂಗಂತ. ಬಸವಣ್ಣನವ್ರು ಹೇಳ್ತಾರೆ, ಎಂದೆಂದಿಗೂ ಕೂಡ ಆ ನಿರಾಕಾರ ಪರಮಾತ್ಮ ಶಿವನು ಮಾನವನ ರೂಪವನ್ನು ಧರಿಸಿ ಬರುವುದಿಲ್ಲ. ಮಾನವನ ರೂಪ ಆ ನಿರಾಕಾರ ಶಿವನಿಗೆ ಇಲ್ಲ. ಆ ಶಿವನು ಮಾನವ ವೇಷಧಾರಿಯಲ್ಲ. ಮಾನವನ ಶರೀರದಂತೆ ಆ ನಿರಾಕಾರ ಪರಮಾತ್ಮ ಶಿವ ಇಲ್ಲ. ಇಷ್ಟೆಲ್ಲ ಹೇಳ್ತಾರೆ. ಇಷ್ಟೆಲ್ಲ ಹೇಳಿದ್ರೂ ಕೂಡ ನಾವು ಅಲ್ಪಜ್ಞಾನಿಗಳಾಗ್ಬಿಟ್ಟು ಆ ದೇವರನ್ನು ತಂದ್ಬಿಡೋದು, ಹೋ ದೇವರು ನಮಗೆ ಗುರು ರೂಪದಲ್ಲಿ ಬಂದ್ಬಿಟ್ಟವನಪ್ಪ, ದೇವರು ನಮಗೆ ಮನುಷ್ಯನ ರೂಪದಲ್ಲಿ ಬಂದ್ಬಿಟ್ಟವನಪ್ಪ, ಆ ದೇವರೇ ಇವನಾಗ್ಬಿಟ್ಟವನಪ್ಪ, ಸಾಧ್ಯನೇ ಇಲ್ಲ. ಅದೆಲ್ಲ ನಮ್ಮ ಕನಿಷ್ಠ ಪ್ರಮಾಣದ ಅರಿವು ಅಷ್ಟೇ. ಯಾರಿಗೆ ಪೂರ್ಣ ಪ್ರಮಾಣದ ಶಿವಜ್ಞಾನ, ಶಿವನ ಅರಿವಿರ್ತದೆ, ಅವರು ಯಾವತ್ತೂ ಕೂಡ ಶಿವನ ಸ್ಥಾನವನ್ನು, ಆ ನಿರಾಕಾರ ಪರಮಾತ್ಮ ಆ ಶಿವನ ಸ್ಥಾನವನ್ನು ಯಾರಿಗೂ ಕೊಡೋದಿಲ್ಲ, ಯಾರಿಗೂ ಹೋಲಿಕೆನೂ ಮಾಡೋದಿಲ್ಲ. ಹೋಲಿಕೆ ಮಾಡಲೂಬಾರ್ದು, ಆ ಸ್ಥಾನವನ್ನು ಯಾರಿಗೂ ಕೊಡಲೂಬಾರ್ದು. ಇಷ್ಟು ತಿಳ್ಕೊಂಡಿದ್ರೆ ಸಾಕು, ಅವನೊಬ್ಬ ದೊಡ್ಡ ಆಧ್ಯಾತ್ಮಿಕ ಜ್ಞಾನಿ ಆಗ್ತಾರೆ. ಆದ್ದರಿಂದ ನಾವು ಒಂದು ವಿಚಾರವನ್ನು ಸ್ಪಷ್ಟೀಕರಣ ಮಾಡ್ಕೊಳ್ಬೇಕು. ಬಸವಣ್ಣನವರು ಒಬ್ಬರು ಆಧ್ಯಾತ್ಮಿಕ ಗುರು ಅಷ್ಟೇ, ದೇವರ ಅಲ್ಲವೇ ಅಲ್ಲ.